ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ 23ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಯಿತು ಅನ್ನೋದನ್ನು ನೋಡೋಣ. ಮಾಯಾ ಎಚ್ಚರವಾಗಿದ್ದಾಳೆ ಎಂಬ ಮೆಸೇಜ್ ವಿಶ್ವಾಸ್ನ ಇನ್ಬಾಕ್ಸ್ನಲ್ಲಿ ಬಂದು ಬಿದ್ದಿತು. ಗೋ ಅಹೆಡ್ ವಿತ್ ಬಬ್ಲು ಎಂಬ ರಿಪ್ಲೈ ಸುಮಂತನಿಗೆ ಮುಂದಿನ ದಾರಿ ತೋರಿಸುತ್ತಿತ್ತು. ಮಾಯಾ, ಮಾಯಾ, ಯಾಕೆ ಅಳ್ತಾ ಇದೆಯಾ? ಎಲ್ಲಾದರೂ ನೋವಾಗ್ತಾ ಇದೆಯಾ? ಮೃದುವಾಗಿ ಕೇಳಿದ ಸರಯುವನ್ನು ನೋಡಿ ಚಂದದ ನಗೆ ಅರಳಿಸಿದಳು ಮಾಯಾ. ಏನೋ ಹಳೆ ನೆನಪು, ಸ್ನಾನ ಮಾಡಿದ್ಮೇಲೆ ಫ್ರೆಶ್ ಅನ್ನಿಸ್ತಾ ಇದೆ ಎಂದು ವಿಷಯಾಂತರಿಸಿ ಬಟ್ಟೆ ತೊಟ್ಟಳು. ಸರಿಯು, ನನಗೆ 2 ದಿನದಿಂದ ಪ್ರಜ್ಞೆ ಇರಲಿಲ್ವಲ್ಲ, ಏನಾಗಿತ್ತು? ನನಗೆ ಏನೂ ನೆನಪಾಗ್ತಾ ಇಲ್ಲ ಎಂದಳು ಮಾಯಾ ಗೊಂದಲದಿಂದ. ಮೊನ್ನೆ ಅಪ್ಪಾಜಿ ನೋಡೋದಕ್ಕೆ ಡಾಕ್ಟ್ರು ಬಂದಿದ್ರಲ್ವಾ, ಅವರ ಹತ್ರ ಮಾತಾಡ್ತಾ ಇದ್ದೋಳು ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದೆ. ನಮಗೆಲ್ಲ ತುಂಬ ಗಾಬರಿ ಆಗ್ಬಿಡ್ತು. ಕೂತ್ ಕೂತಲ್ಲೇ ನಿದ್ದೆ ಮಾಡೋದು ಅಂದರೆ ಸುಮಂತ್ ಅವರಂತೂ ತುಂಬ ಭಯಪಟ್ಟರು. ಕೊನೆಗೆ ಡಾಕ್ಟ್ರು ಹೇಳಿದ ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಆವಾಗ ಅವ್ರು ಹೇಳಿದರು, ನೀವು ಯಾವುದೋ ವಿಷಯನ ಮನಸ್ಸಿಗೆ ತುಂಬ ಹಚ್ಕೊಂಡ್ಬಿಟ್ಟಿದ್ದೀರಾ, ಬಟ್ ನಿಮ್ಮ ಆಲೋಚನೆಗಳಿಗೆ ನಿಮ್ಮ ದೇಹ ಸಹಕರಿಸ್ತಾ ಇಲ್ಲ, ಸೊ ಅದು ನಿದ್ರೆ ರೂಪದಲ್ಲಿ ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ. ವಿಶ್ವಾಸ್ ಹೇಳಿಕೊಟ್ಟ ಮಾತನ್ನು ಚೂರು ತಪ್ಪಿಲ್ಲದಂತೆ ಅನುಮಾನ ಬಾರದಂತೆ ಒಪ್ಪಿಸಿದಳು ಸರಯು. ಮಾಯಾಳ ಮನಸ್ಸೇಕೋ ಈ ವಾದ ಒಪ್ಪಲು ಅಸಾಧ್ಯ ಎಂದಿತು. ನನಗೆ ಯಾವ ಚಿಂತೆ ಇದೆ ಸರಿಯು? ಆ ಡಾಕ್ಟ್ರಿಗೇನಾದರೂ ಗೊತ್ತಾಯ್ತೋ ಇಲ್ವೋ, ಬೇರೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಬೇಕಿತ್ತು. ನಂಗೆ ಯಾಕೋ ಅವ್ನು ಡಾಕ್ಟ್ರು ಹೌದೋ ಅಲ್ವೋ ಅನ್ನೋದೇ ಅನುಮಾನ ಎಂದವಳ ಮನ ರವೀಶನನ್ನು ನೆನೆದಿತ್ತು. ಏನೋಪ್ಪ, ಒಟ್ಟಿನಲ್ಲಿ ನಿಮ್ಮನ್ನು ಒಂದಿನ ಪೂರ್ತಿ ಹಾಸ್ಪಿಟ್ಲ್ನಲ್ಲಿ ಇಟ್ಕೊಂಡಿದ್ರು, ಡ್ರಿಪ್ಸ್ ಹಾಕಿದ್ರು. ನಾನು ಅಪ್ಪಾಜಿನ ನೋಡ್ಕೊಳ್ಳೋಕೆ ಅಂತ ಇಲ್ಲೇ ಇದ್ದೆ. ನಿಮ್ಮ ಜೊತೆ ಸುಮಂತ್ ಅವರೇ ಇರ್ತಾಯಿದ್ರು, ಅವರಿಗೆ ಎಲ್ಲ ಡೀಟೇಲ್ಸ್ ಗೊತ್ತಿರುತ್ತೆ ಎಂದ ಸರಯು, ಬನ್ನಿ ಹೊರಗಡೆ ಎಲ್ಲರ ಜೊತೆಗೆ ಊಟ ಮಾಡಿ ಎನ್ನುತ್ತಾ ಹೊರಬಂದರು. ಇತ್ತ ಮೈಸೂರಿನಲ್ಲಿ ತುಂಬಾ ತಡೆ ಮಾಡಿಬಿಟ್ಟಿದ್ದೀರ. ಸುಮಾರು 2 ವರ್ಷದಿಂದ ಗಿರ್ಜಮ್ಮ ಅವ್ರ ದೇಹಕ್ಕೆ ಬೇಡದೇ ಇರೋ ಡ್ರಗ್ಸ್ ಸೇರ್ತಾ ಇದೆ. ಅವರ ಮನೋಬಲ ದೊಡ್ಡದು, ಹಾಗಾಗಿ ಅವರಿನ್ನೂ ಬದುಕಿದ್ದಾರೆ. ಆದರೆ ಇನ್ನು ಮುಂದೆ ಅವರನ್ನು ತುಂಬ ಹುಷಾರಾಗಿ ನೋಡ್ಕೊಳ್ಬೇಕು. ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಒಬ್ಬ ಡಾಕ್ಟ್ರು ಮತ್ತು ಒಬ್ಬ ನರ್ಸ್ ಅವರನ್ನು ನೋಡ್ಕೊಳ್ತಾರೆ. ಅವರ ಪಥ್ಯದ ಅಡುಗೆ ಕೂಡ ಅವರೇ ಮಾಡ್ತಾರೆ. ಸ್ನೇಹಾಳ ಗುರುಗಳು ಡಾಕ್ಟರ್ ಶಂಕರ್ ಹೇಳಿದಾಗ ತನ್ನಮ್ಮ ಅನುಭವಿಸಿರಬಹುದಾದ ಯಾತನೆಯನ್ನು ನೆನೆದು ಸುಶಾಂತ್ ಕಣ್ಣೀರಿಟ್ಟ.
ಆದರೂ ನೀವೆಲ್ಲ ಮನೇಲಿದ್ದು ಯಾರೊಬ್ಬರೂ ಅವ್ರ ಕಡೆ ಗಮನ ಕೊಟ್ಟಿಲ್ವಾ? ಅವರನ್ನು ನೀವು ದಿನ ಅಬ್ಸರ್ವ್ ಮಾಡ್ತಾ ಇದ್ದಿದ್ರೆ ಅಥವಾ ದಿನದಲ್ಲಿ ಸ್ವಲ್ಪ ಹೊತ್ತು ಅವರ ಜೊತೆ ಕಳೆದಿದ್ದರೆ ಪರಿಸ್ಥಿತಿ ಇಷ್ಟು ಹದಗೆಡ್ತಾ ಇರಲಿಲ್ಲ. ವೈದ್ಯರು ಹೇಳಿದ ಮಾತನ್ನು ಕೇಳಿ ಪಶ್ಚಾತ್ತಾಪದಿಂದ ಬೆಂದು ಹೋದರು ಸುಶಾಂತ್ ದಂಪತಿಗಳು. ನಮಗೆಲ್ಲ ಅವ್ರ ವಿಷಯ ಅರ್ಥ ಆಗೋದಕ್ಕೆ ಬಹಳ ದಿನಗಳು ಹಿಡಿದವು ಡಾಕ್ಟರ್. ಅವ್ರ ವಿಷಯ ತಿಳಿದ ಮೇಲೂ ನಮ್ಮ ನಮ್ಮ ತೊಂದರೆಗಳೇ ನಮಗೆ ಹೆಚ್ಚಾಗ್ಬಿಟ್ಟಿತ್ತು. ಅಮ್ಮನ ಕಡೆ ಗಮನ ಹರಿಸಲಿಲ್ಲ. ಅಮ್ಮನಿಗೆ ಅನಾರೋಗ್ಯ ಅಂದ್ಕೊಂಡ್ವೇ ಹೊರತು ಅವರು ಈ ರೀತಿ ದ್ವೇಷ ಸಾಧಿಸ್ತಿರ್ಬೋದು ಅನ್ನೋ ಕಲ್ಪನೆ ಕೂಡ ನಮಗೆ ಬರಲಿಲ್ಲ. ಇನ್ನೂ ನಮ್ಮ ಸ್ಥಿತಿ ಹೇಗಿದೆ ಅಂದರೆ ಶತ್ರುಗಳಿದ್ದಾರೆ ಅಂತ ಗೊತ್ತು, ಆದರೆ ಯಾರು ಅಂತ ಗೊತ್ತಿಲ್ಲ. ಕತ್ಲಲ್ಲಿ ಕಣ್ಕಟ್ಟಿ ಕಾಡಿನಲ್ಲಿ ಬಿಟ್ಟಾಗಿದೆ ನಮ್ಮ ಪರಿಸ್ಥಿತಿ. ಮುಷ್ಟಿ ಕಟ್ಟುತ್ತಾ ತನ್ನ ಕೋಪ ಅಸಹಾಯಕತೆಯನ್ನು ನಿಯಂತ್ರಿಸುತ್ತಿದ್ದನು. ಸರಿ ಬಿಡಿ, ಈಗ ನಿಮ್ಮಮ್ಮ is in safe hands, ಯೋಚನೆ ಮಾಡಬೇಡಿ. ಆದರೆ ಅವರನ್ನು ಚೇತರಿಸ್ಕೊಳ್ಳೋಕೆ ಕಡಿಮೆ ಅಂದ್ರೂ ಒಂದು 6 ತಿಂಗಳಾದರೂ ಬೇಕು, ಅಥವಾ ಇನ್ನೂ ಜಾಸ್ತಿ ದಿನ ಕೂಡ ಬೇಕಾಗಬಹುದು. Let's hope for the best. ಔಷಧಿ ನಾವು ಕೊಡ್ತೀವಿ, ಬಟ್ ಆತ್ಮೀಯತೆ ನೀವೇ ಕೊಡಬೇಕು. ಅವರಲ್ಲಿ ಭರವಸೆ ತುಂಬಬೇಕು. ದಿನದಲ್ಲಿ ಸ್ವಲ್ಪ ಹೊತ್ತು ಅವರ ಹತ್ರ ಕುಳಿತು ಮಾತಾಡಬೇಕು ಎಂದ ವೈದ್ಯರ ಮಾತಿಗೆ ಸುಷ್ಮಾ ಹಾಗೂ ಸುಶಾಂತ್ ಒಪ್ಪಿಗೆ ಎಂಬಂತೆ ತಲೆ ಆಡಿಸಿದರು. ಇತ್ತ ಬೃಂದಾವನದಲ್ಲಿ ಮಾಯಾ ಡೈನಿಂಗ್ ಟೇಬಲ್ ಬಳಿ ಬರುತ್ತಿದ್ದ ಹಾಗೆಯೇ ಸರೆಯು ಲಕ್ಷ್ಮಿಗೆ ಸನ್ನೆ ಮಾಡಿದಳು. ಒಂದು ಕಪ್ಪಿನಲ್ಲಿ ಶಾವಿಗೆ ಪಾಯಸ ತಂದುಕೊಟ್ಟಳು ಲಕ್ಷ್ಮಿ. ಸಕ್ಕರೆ ಸರಿಯಾಗಿ ಹಾಕಿದೆಯಾ ಲಕ್ಷ್ಮಿ ಎಂದು ಸರೆಯು ಕೇಳಿದಾಗ ಲಕ್ಷ್ಮಿ ಹಾಂ ಸರಿಯಾಗಿ ಹಾಕಿದ್ದೀನಿ ಎಂದಳು. ಓಹ್ ಮಾಯಾ, ಈಗ ಹೇಗೆ ಅನ್ನಿಸ್ತಾ ಇದೆಯಮ್ಮ? ಸುಸ್ತಿದೆಯಾ? ತುಂಬು ಕಕ್ಕಲತೆಯಿಂದ ವಿಚಾರಿಸಿದರು ರಾಯರು. ಪರವಾಗಿಲ್ಲ ಮಾವ, ಸುಸ್ತು ಸ್ವಲ್ಪ ಕಡಿಮೆ ಆದಾಗ ಅನ್ನಿಸ್ತಾ ಇದೆ. ನಿದ್ರೆ ಮಂಪರು ಕೂಡ ಇಲ್ಲ. ಆದರೆ ನನಗೇನಾಗಿತ್ತು ಅನ್ನೋದೇ ಗೊತ್ತಾಗ್ತಿಲ್ಲ ಮಾವ ಎಂದು ನುಡಿದ ಮಾಯಾಳ ಗೊಂದಲದ ಮುಖ ನೋಡಿದ ರಾಯರು ಇಲ್ಲದ ಸಂಕಟ ಮುಖದಲ್ಲಿ ತೋರುತ್ತಾ, ನನಗಂತೂ ಕೈಕಾಲೇ ಆಡಲಿಲ್ಲ ಮಾಯಾ. ಸುಮಂತ್ ಪೂರ್ತಿ ನಿನ್ನ ಜೊತೆಗೇ ಇದ್ದ. ಅವನೇ ಡಾಕ್ಟ್ರ್ ಹತ್ರ ಎಲ್ಲ ವಿಚಾರಿಸ್ಕೊಂಡಿದ್ದಾನೆ. ಅಗೋ ಅವನೇ ಬಂದ ನೋಡು, ಅವನ ಹತ್ರ ಎಲ್ಲ ಸರಿಯಾಗಿ ಕೇಳ್ಕೊ ಯಾಕೆ ಹೀಗಾಯಿತು ಅಂತ. ಒಂದು ಮಾತು ಮಾಯಾ, ನೀನು ನಮ್ಮನೆ ಬೆಳಕು ಕಣಮ್ಮ, ನೀನು ಚೆನ್ನಾಗಿರಬೇಕು, ನಮ್ಮ ವಂಶ ಬೆಳಗೋ ಮಹಾಲಕ್ಷ್ಮಿ ನೀನು ಎಂದು ಹೇಳುತ್ತಾ ಕಣ್ಣು ತುಂಬಿಕೊಂಡರು. ಓ ಮಾಯಾ, ಇಲ್ಲಿಗೆ ತಿಂಡಿಗೆ ಬಂದ್ಯಾ? ಒಳ್ಳೆಯದಾಯಿತು. ಈಗ ಹೇಗೆ ಅನ್ನಿಸ್ತಾ ಇದೆ? ಸುಸ್ತು ಕಮ್ಮಿಯಾಗಿದೆಯಾ? ನಿದ್ದೆ ಮಂಪ್ರ ಹೇಗಿದೆ? ಕಕ್ಕುಲಾತಿಯಿಂದ ವಿಚಾರಿಸಿದ ಸುಮಂತ್. ಹಾಂ ಸುಮಂತ್, ಈಗ ಸ್ವಲ್ಪ ಆರಾಮ ಅನ್ನಿಸ್ತಾ ಇದೆ, ಅಷ್ಟೇನೂ ಸುಸ್ತು ಕೂಡ ಇಲ್ಲ.
ಮಾವ ಮತ್ತೆ ಸರಿಯೋ ಹೇಳಿದ್ರು, 2 ದಿನ ನೀನೇ ಪೂರ್ತಿ ನನ್ನ ಜೊತೆ ಇದ್ದು ನನ್ನ ಆರೈಕೆ ಮಾಡಿದೆಯಂತೆ, ತುಂಬ thanks ಎಂದಳು ಮಾಯಾ ಕೃತಜ್ಞತೆ ತುಂಬಿದ ಸ್ವರದಲ್ಲಿ. ಮಾಯಾ, ಮತ್ತೆ ನಿನ್ನನ್ನು ಈ ರೀತಿ ನೋಡೋಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ದೇವರಿಗೆ ಎಷ್ಟು thanks ಹೇಳಿದ್ರೂ ಸಾಲದು ಅನ್ನಿಸ್ತಿದೆ. 2 ದಿನ 2 ಯುಗ ಕಳೆದ ಹಾಗಾಯಿತು. ನಾನು ನಿನ್ನನ್ನು ಎಷ್ಟು ಹಚ್ಕೊಂಡಿದ್ದೀನಿ ಅಂತ ನಂಗೆ ಈಗಲೇ ಗೊತ್ತಾಗಿದ್ದು. ಮಾಯಾಳ ಕಣ್ಣಲ್ಲಿ ಕಣ್ಣಿಟ್ಟು ನುಡಿದ. ಈಗ ಇಬ್ಬರು ನೆಮ್ಮದಿಯಾಗಿ ಊಟ ಮಾಡಿ. ತಮ್ಮದೇ ಲೋಕದಲ್ಲಿ ಕಳೆದು ಹೋಗಿದ್ದ ಮಾಯಾ ಹಾಗೂ ಸುಮಂತರನ್ನು ಸರಯು ಎಚ್ಚರಿಸಿದಳು. ಹಾಂ, ಬಾ, ಊಟ ಮಾಡೋಣ, ನೆಮ್ಮದಿಯಿಂದ ಊಟ ಮಾಡು. ಈ 2 ದಿನದಿಂದ ನನಗೂ ಸರಿಯಾಗಿ ಊಟ ಆಗಿಲ್ಲ ಎಂದು ಹೇಳುತ್ತಾ ಊಟಕ್ಕೆ ಕುಳಿತ ಸುಮಂತ. ಎಲ್ಲರೂ ಒಟ್ಟಿಗೆ ಊಟ ಮಾಡುತ್ತಾ ಇರುವಾಗ, ಬಬ್ಲು ಅಂದರೆ ಯಾರು ಮಾಯಾ ಎಂದು ಕೇಳಿದ ಸುಮಂತ್. ಬಬ್ಲು ಎನ್ನುವ ಪದ ಕೇಳಿದ ಕೂಡಲೇ ಸಣ್ಣಗೆ ಬೆಚ್ಚಿ ಬಿದ್ದಳು ಮಾಯಾ. ಕೈಲಿ ಹಿಡಿದಿದ್ದ ತುಟ್ಟು ತಟ್ಟೆ ಸೇರಿತು. ಬಬ್ಲುನಾ? ಯಾರದು? ತನ್ನ ಸ್ವರ ಕಂಪಿಸುತ್ತಿರುವುದು ಸುಮಂತನ ಗಮನಕ್ಕೆ ಬಾರದಂತೆ ಸ್ಥಿರವಾಗಿ ಇರುವ ಪ್ರಯತ್ನ ಮಾಡುತ್ತಾ ಕೇಳಿದಳು ಹುಡುಗಿ. ನೀನೇ ಹೇಳಬೇಕು. ನೀನು ನಿದ್ದೆಯಲ್ಲಿ ಪದೇ ಪದೇ ಇದೇ ಹೆಸರನ್ನ ಕನ್ವರ್ಸ್ತಾ ಇದ್ದೆ. ಅದಕ್ಕೆ ಡಾಕ್ಟರ್ ನೀನು ಯಾರೋ ಬಬ್ಲು ಅನ್ನೋರನ್ನ ನೋಡಬೇಕು ಅಂದ್ಕೊಳ್ತಿದ್ಯಾ ಅಂತ ಹೇಳಿದ್ರು. ಅವರನ್ನು ಕರೆಸೋಕೆ ಹೇಳಿದರು. ಅದಕ್ಕೆ ಎಂದು ತನ್ನ ಮಾತನ್ನು ನಿಲ್ಲಿಸಿದ ಸುಮಂತ್. ಅವನ ಮಾತು ಕೇಳುತ್ತಾ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿದ್ದ ಮಾಯಾಳ ಮುಖಭಾವವನ್ನು ಸುಮಂತ್ ಹಾಗೂ ಸರಯು ಇಬ್ಬರೂ ಗಮನಿಸುತ್ತಿದ್ದರು. ಓಹ್, ಬಬ್ಲುನಾ? ಬಬ್ಲು ನಮ್ಮನೆ ನಾಯಿ ಹೆಸರು, ಅದನ್ಯಾಕೆ ನೆನಪಿಸ್ಕೊಳ್ತೀನಿ ನಾನು ಎಂದಳು. ಮಾಯಾ ಹೇಳುತ್ತಿರುವುದು ಸುಳ್ಳು ಎಂಬುದನ್ನು ಅವಳ ಮುಖಭಾವದಿಂದಲೇ ತಿಳಿಯಬಹುದಿತ್ತು. ನಿಮ್ಮ ಮನೇಲಿರೋ ನಾಯಿನಾ? ಅದರ ಹೆಸರು ಶೇರು ಅಂತ ಅಲ್ವಾ ಎಂದ ಸುಮಂತನ ಕಡೆ ಕಿಡಿನೋಟ ಬೀರಿದ ಮಾಯಾ, ಏನು ನಿನ್ನ ಮಾತಿನ ಅರ್ಥ? ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತನಾ ಎಂದು ಅಸಹನೆಯಿಂದ ಕೂಡಿದ ಕೋಪದಿಂದ ಕೇಳಿದಳು. ಸುಮಂತ, ಮಾಯಾ ಯಾಕಿಷ್ಟು ಎಕ್ಸೈಟ್ ಆಗ್ತಿದೀಯಾ? ರಿಲ್ಯಾಕ್ಸ್, ಕೋಪ ಯಾಕೆ ಮಾಡ್ಕೊಳ್ತಾ ಇದೆಯಾ ಎಂದನು ಅಚ್ಚರಿಯಿಂದ. ಸುಮಂತ ಹಾಗೂ ಸರಿಯುವಿನ ಆಶ್ಚರ್ಯದ ನೋಟ ಗಮನಿಸಿ ತನ್ನ ಕೋಪವನ್ನು ನಿಯಂತ್ರಿಸುತ್ತಾ, ಬಬ್ಲು ನಮ್ಮ ತೋಟದಲ್ಲಿ ಸಾಕಿರೋ ನಾಯಿ ಎಂದಳು ನಿಧಾನವಾಗಿ. ಸರಿ, ಆ ವಿಷಯ ಬಿಡು ಎಂದ ಸುಮಂತ್ ಡೈನಿಂಗ್ ಟೇಬಲ್ ಮೇಲಿದ್ದ ಅವಳ ಕೈ ಮೇಲೆ ತನ್ನ ಕೈಯನ್ನು ಇಡುತ್ತಾ, ನೋಡು, ನಿನಗೇನೇ ತೊಂದರೆ ಇದ್ದರೂ, ನಿನ್ನ ಮನಸ್ಸಲ್ಲಿ ಏನೇ ಯೋಚನೆ ಅಥವಾ ಏನೇ ಗೊಂದಲ ಇದ್ದರೂ ನನ್ನ ಹತ್ರ ಹೇಳ್ಕೊ. I am always there for you. Please ಈ ಥರ ತುಂಬ ಯೋಚನೆ ಮಾಡಿ ಆರೋಗ್ಯ ಕೆಡಿಸ್ಕೊಳ್ಬೇಡ, ಕಾಳಜಿಯಿಂದ ನುಡಿದ.
ಮಾಯಾಳಿಗೆ ಅವನ ಮಾತುಗಳು ಹಿಂಸೆ ಎನಿಸತೊಡಗಿತು. ನನಗೇನೂ ಆಗಿಲ್ಲ ಸುಮಂತ್, ಪದೇ ಪದೇ ನನಗೆ ಹುಷಾರಿಲ್ಲ ಅನ್ನೋ ರೀತಿ ಮಾತಾಡಬೇಡ. ನನಗೇನೋ ದೊಡ್ಡ ಕಾಯಿಲೆ ಆಗ್ಬಿಟ್ಟಿದೆ ಅನಿಸುತ್ತೆ ನೀನು ಆಡೋ ಮಾತು ಕೇಳಿದ್ರೆ ಎಂದಳು ಕೋಪದಿಂದ. ಓಕೆ ಓಕೆ, ನಿನಗೇನೂ ಆಗಿಲ್ಲ ಬಿಡು, ಊಟ ಮಾಡು ಎಂದ ಸುಮಂತ್, ಇನ್ನೊಂದು ಮಾತು ಹೇಳ್ತೀನಿ ಮಾಯಾ, ಪ್ಲೀಸ್ ಸಿಟ್ಟು ಮಾಡ್ಕೊಳ್ಬೇಡ ಎಂದನು. ಅಸಹನೆಯ ಭಾವದಿಂದಲೇ ಹೇಳು ಎಂದಳು ಮಾಯಾ. ನಿನಗೆ ಹುಷಾರಿಲ್ಲದ ವಿಷಯ ತಿಳಿಸೋಣ ಅಂತ ನಿಮ್ಮ ಮನೆಗೆ ನಮ್ಮ ದೇವಯ್ಯನ ಕಳಿಸಿದ್ದೆ, ಆದರೆ ಮನೆಯಲ್ಲಿ ಯಾರೂ ಇರಲಿಲ್ವಂತೆ. ನನ್ನ ಹತ್ರ ನಿನ್ನ ಅಮ್ಮನ ನಂಬರ್ ಆಗಲಿ ಅಥವಾ ನಿಮ್ಮ ಅಣ್ಣಯ್ಯನ ನಂಬರ್ ಆಗಲಿ ಇಲ್ಲ. ನಿನ್ನ ಫೋನ್ ಕೂಡ ಲಾಕ್ ಆಗಿತ್ತು, ಹಾಗಾಗಿ ಯಾರಿಗೂ ತಿಳಿಸೋಕ್ಕಾಗಲಿಲ್ಲ ಎನ್ನುತ್ತಿದ್ದ ಹಾಗೆ, ನನ್ನ ಫೋನು ನಿನ್ನ ಹತ್ರ ಇದೆಯಾ? ಯಾರಾದರೂ ಕಾಲ್ ಮಾಡಿದ್ರಾ ಎಂದು ಒಂದು ರೀತಿಯ ಉದ್ವೇಗದಿಂದ ಕೇಳಿದಳು ಮಾಯಾ. ಅವಳೆಷ್ಟೇ ಪ್ರಯತ್ನ ಪಟ್ಟರೂ ಮುಖದ ಮೇಲೆ ಆತಂಕ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಹಣೆ ಮೇಲೆ ಸಾಲಾಗಿ ಮೂಡಿದ್ದ ಬೆವರ ಸಾಲು ಬೇರೆ ಏನೋ ಕಥೆಯನ್ನು ಹೇಳುತ್ತಿತ್ತು. ಹಾಂ, ನಾನವತ್ತು ಆಸ್ಪತ್ರೆಗೆ ನಿನ್ನನ್ನು ಕರ್ಕೊಂಡು ಹೋಗೋ ಗಡಿಬಿಡಿಲಿ ನಿನ್ನ ಫೋನನ್ನು ಮನೇಲೇ ಬಿಟ್ಟು ಹೋಗಿದ್ದೆ. ಅದು ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಇವತ್ತು ಮಧ್ಯಾಹ್ನ ನಿಮ್ಮ ಅಮ್ಮನಿಗೆ ಕಾಲ್ ಮಾಡೋಣ ಅಂತ ಅಂದ್ಕೊಂಡು ಚಾರ್ಜ್ ಮಾಡಿದೆ, ಆದರೆ ನೋ ಯೂಸ್, ಲಾಕ್ ಆಗಿಬಿಟ್ಟಿತ್ತು. ಸಾರಿ ಮಾಯಾ, ನಿನಗೆ ಯಾವುದಾದ್ರೂ ಕಾಲ್ ಬಂದಿದ್ದರೂ ನಮ್ಗೆ ಗೊತ್ತಾಗಲಿಲ್ಲ. ನಿಮ್ಮ ಅಮ್ಮ ಮತ್ತು ಅಣ್ಣಯ್ಯ ಎಷ್ಟು ಟೆನ್ಷನ್ ಆಗಿರ್ತಾರೋ ಏನೋ. ಸುಮಂತನ ಮಾತನ್ನು ಕೇಳಿದ ಮಾಯಾ ಸ್ವಲ್ಪ ಸಮಾಧಾನಗೊಂಡಳು. ಇರಲಿ ಬಿಡು, ನಿನ್ನ ತಪ್ಪೇನಿದೆ ಇದರಲ್ಲಿ? ಈಗ ಹೇಗಿದ್ರೂ ಮನೆಗೆ ಹೋಗ್ತೀನಲ್ಲ, ಅಣ್ಣಯ್ಯನ ಹತ್ರ ಅಮ್ಮನ ಹತ್ರ ಮಾತಾಡ್ತೀನಿ ಎಂದಳು. ನೀನು ಮನೆಗೆ ಹೋಗೋದು ಬೇಡಮ್ಮ, ಅಲ್ಲಿ ನಿಮ್ಮಮ್ಮ ಕೂಡ ಇಲ್ಲ, ಒಬ್ಬಳೇ ಇರಬೇಕಾಗುತ್ತೆ. ಮತ್ತೇನಾದರೂ ಆದರೆ ಬೇಡಮ್ಮ, ನೀನು ಇಲ್ಲೇ ಇರು ಎಂದ ರಾಯರ ಮಾತಿಗೆ ಎದುರಾಡಲಾರದೆ ಅಸಹನೆಯಿಂದ ಕುಳಿತಳು ಮಾಯಾ. ಅವಳ ಮುಖದ ಮೇಲೆ ಕ್ಷಣಕ್ಕೊಂದು ಬಾರಿ ಬದಲಾಗುತ್ತಿದ್ದ ಭಾವನೆಗಳನ್ನು ನೋಡುತ್ತಾ ಮನದಲ್ಲೇ ಹರ್ಷಿಸುತ್ತಿದ್ದರು ಉಳಿದವರು. ಈಗ ಈ ಪಾಯಸ ಕುಡಿ ಮಾಯಾ, ಸ್ವಲ್ಪ ಹೊತ್ತು ಗಾರ್ಡನಲ್ಲಿ ವಾಕಿಂಗ್ ಮಾಡೋಣ, ನಿನ್ನ ಜೊತೆ ಟೈಮ್ ಕಳಿಬೇಕು ನಾನು ಎಂದು ಮಾತಿನಲ್ಲಿ ಪ್ರೀತಿ ತುಂಬಿ ಹೇಳಿದ ಸುಮಂತನನ್ನು ನೋಡಿ ಬಲವಂತದ ನಗು ನಕ್ಕಳು ಮಾಯಾ. ಥತ್, ಇವಾಗ ಇವನಿಗೆ ಪ್ರೀತಿ ಉಕ್ಕಿ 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 ಬರ್ತಾ ಇದೆ. ನಾನು ಹೇಗಾದರೂ ಮಾಡಿ ಅಣ್ಣಯ್ಯನ ಹತ್ರ ಮಾತಾಡಬೇಕು. ಅರುಣ್ಗಾದರೂ ನನ್ನ ವಿಷಯ ಗೊತ್ತಿದೆಯೋ ಇಲ್ವೋ, 2 ದಿನದಲ್ಲಿ ಏನೇನಾಗಿದೆಯೋ ಏನೋ, ಎಲ್ಲ ವಿಷಯ ಗೊತ್ತಾಗಬೇಕು ಅಂದರೆ ಅಣ್ಣಯ್ಯಂಗೆ ಫೋನ್ ಮಾಡಬೇಕು. ಎಲ್ಲ ಸರಿ, ಆದರೆ ಬಬ್ಲು ಹೆಸರು ಯಾಕೆ ನನ್ನ ಬಾಯಲ್ಲಿ ಬಂತು? ಅವನು ಎಲ್ಲಿ ಹಾಳಾಗಿ ಹೋಗಿದಾನೋ. ಹೀಗೆ ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದ ಮಾಯಾಳಿಗೆ ಪಾಯಸದ ಬಟ್ಟಲು ಖಾಲಿಯಾಗಿದ್ದು ಅರಿವಿಗೆ ಬರಲಿಲ್ಲ.
ಬಾ ಮಾಯಾ, ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಎನ್ನುತ್ತಾ ಮಾಯಾಳ ಕೈನಲ್ಲಿ ಕೈ ಬೆಸೆದು ಗಾರ್ಡನ್ನಿಗೆ ಕರೆದುಕೊಂಡು ಹೋದ ಸುಮಂತ್. ನಾವು ಬೇಗ ಮದುವೆ ಆಗಿಬಿಡೋಣ ಮಾಯಾ, ನನಗೆ ಯಾಕೋ ಇತ್ತೀಚೆಗೆ ನೀನು ಬಿಟ್ಟಿರೋದು ಕಷ್ಟ ಅನ್ನಿಸ್ತಾ ಇದೆ. ಸುಶಾಂತ್ ಕೂಡ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಅಪ್ಪಾಜಿಗೆ ನಮ್ಮ ಮದುವೆಯಿಂದ ಆದರೂ ನೆಮ್ಮದಿ ಸಿಗಲಿ ಎಂದು ಸುಮಂತ್ ಹೇಳುತ್ತಿದ್ದರೆ ಮಾಯಾಳ ಮನಸ್ಸು ಬಬ್ಲು, ಅಣ್ಣಯ್ಯ ಹಾಗೂ ಅರುಣ್ ಸುತ್ತ ಸುತ್ತುತ್ತಿತ್ತು. 10 ನಿಮಿಷದ ವಾಕಿಂಗ್ ಮುಗಿಸುವ ವೇಳೆಗಾಗಲೇ ಮಾಯಾಳಿಗೆ ಕಣ್ಣೆಳೆಯಲು ಪ್ರಾರಂಭಿಸಿತ್ತು. ಮತ್ತೆ ನನಗೆ ನಿದ್ದೆ ಬರ್ತಾ ಇದೆ, ತಡೆಯೋಕೆ ಆಗದಷ್ಟು ನಿದ್ದೆ. ಯಾಕೆ ಹೀಗಾಗ್ತಿದೆ? ನಿಜವಾಗ್ಲೂ ನನ್ನ ಆರೋಗ್ಯ ಕೆಟ್ಟಿದೆಯಾ ಅಥವಾ ಈ ಮನೆಯವರದ್ದೇನಾದರೂ ಸಂಚಿದೆಯಾ? ಒಂದು ಗೊತ್ತಾಗ್ತಾ ಇಲ್ಲ. ಹೇಗೆ ಯೋಚಿಸುತ್ತಲೇ ನಿದ್ರೆಗೆ ಜಾರಲು ಆರಂಭಿಸಿದಳು ಮಾಯಾ. ತಮ್ಮ ಕೆಲಸ ಸಾಧಿಸಿದ ತೃಪ್ತಿಯಿಂದ ಮಾಯಾಳನ್ನು ಅವಳ ರೂಮಿನಲ್ಲಿ ಮಲಗಿಸಿದ ಸುಮಂತ್. ಬೃಂದಾವನವೆಲ್ಲ ನಿದ್ರೆಯಲ್ಲಿ ಮುಳುಗಿತ್ತು. ಸರಯುವಿನ ಫೋನ್ ರಿಂಗಾಗತೊಡಗಿತ್ತು. ಪ್ಲೀಸ್ ಬೇಗ ಟೆರೆಸ್ ಮೇಲೆ ಬಾ, ಆತಂಕ ತುಂಬಿದ ಧ್ವನಿಯಿಂದ ಕರೆದ ಸುಮಂತ್. ಅವನು ಉಸಿರಾಡಲು ಕಷ್ಟಪಡುತ್ತಾ ಇದ್ದಿದ್ದು ಸರಿಯುವಿನ ಗಮನಕ್ಕೆ ಬಂದಿತ್ತು. ಗಾಬರಿಯಿಂದ ಟೆರೇಸಿಗೆ ಬಂದ ಸರಯು ಅಲ್ಲಿನ ದೃಶ್ಯ ಕಂಡು ಗರಬಡಿದವಳಂತೆ ನಿಂತಳು. ಸರಿಯು ಕಂಡಿದ್ದಾದರೂ ಏನು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಆತ್ಮೀಯ ಕೇಳುಗರೆ, ಈ ಕಥೆ, ಅದರಲ್ಲಿನ ಪಾತ್ರಗಳು, ಬಳಸಿರುವ ಔಷಧಿಯ ಹೆಸರುಗಳು, ಅದರ ಪರಿಣಾಮಗಳು ಎಲ್ಲವೂ ಕಾಲ್ಪನಿಕ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.